ಕಾರ್ಯಕ್ರಮಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಮಾಡ್ತಾರೆ ಅದಕ್ಕೆ ಮಕ್ಕಳಿಗೆ ತುಂಬಾ ವಿಜೃಂಭಣೆಯಾಗಿ ಇದು ಹಬ್ಬ ಆಗಿರ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ನಾವು ಚಿಕ್ಕ ಮಕ್ಳು ಕೂಡ ಅಷ್ಟೇ ಸ್ವತಂತ್ರ ದಿನಾಚರಣೆ ಬಂದಿದೆ ಅಂದ್ರೆ ಇಪ್ಪತ್ತು ದಿನಗಳ ಕಾಲ ಡ್ಯಾನ್ಸ್ ಆಗ್ಬೋದು ಮತ್ತೆ ವೇಷಭೂಷಣ ಧರಿಸೋದಾಗ್ಬೋದು ಈ ತರ ಒಂದು ಅಭ್ಯಾಸ ಮಾಡ್ತಾ ಇದ್ವಿ ನಾನು ಬಲ್ಲ ಗ್ರಾಮ ಪಂಚಾಯತಿಯಲ್ಲಿ ಈಗ ಗ್ರಂಥಾಲಯ ಅಂತಿದ್ದು ಹೊಸದಾಗಿ ನಮ್ಮ ಕಾರಣ ಆಗಿದೆ ಅರಿವು ಕೇಂದ್ರ ಅಂತ ಅರಿವು ಅಂದ್ರೆ ನಾಲೆಜ್ ಸೆಂಟರ್ ನಾವು ಎಲ್ಲಾ ರೀತಿಯಾದ ನಾಲೆಜ್ ಅನ್ನ ಪೇರ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅರಿವು ಕೇಂದ್ರವನ್ನಾಗಿ ನಾಮಕರಣ ಹೊಸದಾಗಿ ಮಾಡಿದೆ ನಾಮಕರಣ ಮಾಡಿದೆ ಇದರಿಂದ ಏನಪ್ಪಾ ಉಪಯೋಗ ಅನ್ನೋದ್ರ ಸ್ವಲ್ಪ ವಿವರಿಸ್ತೀನಿ ಇವಾಗ ಶಾಲೆಗಳಲ್ಲಿ ಪಾಠ ಹೇಳ್ತಾರೆ ಕಂಡೀಷನ್ಸ್ ಇದೆ ಏನು ಇದೇ ಸಬ್ಜೆಕ್ಟ್ ಇವತ್ತು ಮಾಡ್ತೀನಿ ಅನ್ನೋದು ನಮ್ಮ ಗ್ರಂಥಾಲಯದಲ್ಲಿ ಯಾವುದೇ ಒಂದು ಕಂಡೀಷನ್ಸ್ ಇಲ್ಲ ಇದೆಲ್ಲ ಸೇವೆಯನ್ನು ಪಡ್ಕೋಬಹುದು ಯಾವ ರೀತಿ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಕಥೆಗಳು ಕಾದಂಬರಿಗಳು ಮಕ್ಕಳ ಪುಸ್ತಕಗಳು ಮತ್ತು ಇನ್ನೂ ಅನೇಕ ರೀತಿಯಾದ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ ಈ ಸರಿ ಲಕ್ಷ್ಮಣ್ ಸಿಂಗ್ ಸರ್ ಅವರು ಬಂದಿದ್ರು ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರ ಅಂತ ನಾವು ಎಲ್ಲಾ ರೀತಿಯ ಆಟೋಪ ಚಟುವಟಿಕೆಗಳು ಕೂಡ ನಾವು ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ನೆಲೆಸಿಕೊಟ್ಟಿದ್ರು ಲಕ್ಷ್ಮಣ್ ಸರ್ ಅವರು ಕೂಡ ಬಂದು ಕಂಡಿದ್ರು ಅವರು ಬೇಜಾರ್ ಪಟ್ಕೊಂಡ್ರು ಸರ್ ನನ್ಗೊಂದು ಮಾತು ಹೇಳಲೇ ಇಲ್ಲ ಈ ಒಂದು ಶಿಬಿರ ಮಾಡ್ತಾ ಇರೋದು ಹೇಳಿದ್ರೆ ನನ್ನಲ್ಲಿ ಕೆಲವೊಂದು ಇದಿದೆ ಪ್ರತಿಭೆಗಳ ಅದನ್ನ ನಾನು ಗುರುತಿಸಿ ಮಕ್ಕಳಿಗೆ ಹೇಳ್ಕೊಡ್ತಿದ್ದೆ ದಯವಿಟ್ಟು ನೆಸರಿ ಖಂಡಿತ ಕರಿತೀನಿ ಆ ಅಂತ ಹೇಳ್ತಾ ಈ ಒಂದು ಮಾತಾಡಲು ಅವಕಾಶ ಕೊಟ್ಟ ತುಂಬಾ ಸಂತೋಷ ಆಯ್ತು ನನ್ಗೆ ಯಾಕೆಂದ್ರೆ ಇವತ್ತು ಎಪ್ಪತ್ತೆಂಟು ಸ್ವಾಂತ್ರ ನಿನ್ನೆ ತಾನೇ ಮೈಸೂರಿಂದ ತರಬೇತಿ ಮುಸ್ಕೊಂಡು ರಾತ್ರಿ ಮೂರು ಗಂಟೆಗೆ ಬಂದು ತಡವಾಗಿದ್ದು ನಮ್ಮ ಅಧ್ಯಕ್ಷರೇ ನಿದ್ದೆ ಎಪ್ಸಿದ್ದು ಎಂಟುವರೆಗೆ ಖಂಡಿತ ನೀವತ್ತು ಕಾರ್ಯಕ್ರಮ ಇದೆ ಬರ್ಲೇಬೇಕು ಅಂತ ಹೇಳಿ ನಿದ್ದೆ ಎಪ್ಸ ಬಂದೆ ತುಂಬಾ ಖುಷಿಯಾಗಿ ನನ್ನ ಬಾಲ್ಯದ ನೆನಪುಗಳು ನನ್ನಲ್ಲಿ ಇನ್ನೂ ಹುಕ್ತಾ ಇದೆ ಇವಾಗ ಎತ್ತಿ ತೇಳ್ತಾ ಇದೆ ಆಗಿದೆ ಈ ತರ ತೋರಣ ಕಟ್ಟಿ ಬಲೂನ್ಸ್ ಇರ್ಲಿಲ್ಲ ಅವಾಗ ಕಲರ್ ಪೇಪರ್ಸ್ ಹಾಕ್ತಾ ಇದ್ವಿ ಉದ್ದಕ್ಕೆ ಹೋಲ್ ಹಾಕ್ಬಿಟ್ಟು ಹೋಲ್ ಕಲರ್ ಪೇಪರ್ಸ್ ಹಾಕಿ ಡೆಕೋರೇಷನ್ ಇದ್ವಿ ಇವಾಗ ಬಲೂನ್ಸ್ ಬಂದಿದೆ ತುಂಬಾ ಚೆನ್ನಾಗಿದೆ ತುಂಬಾ ಖುಷಿ ಆಗ್ತಿದೆ ಈ ಖುಷಿನ ನಿಮ್ಮ ಜೊತೆ ಅನ್ಸ್ಕೊಳೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನೋಂದಿಸ್ತಾ ನಾನ್ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೃ ಭಾಷೆ ಫಸ್ಟ್ ಆಫ್ ಆಲ್ ಮತ್ತೆ ನಮ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದ್ರೆ ನಾನ್ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಅಸ್ಲಿ ಹತ್ತಿಕುಂಟೆ ಗ್ರಾಮದಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಎವ್ರಿ ಐದು ಸಾವಿರ ಗೆ ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಇರುತ್ತೆ ಅಲ್ಲಿ ನಾವು ಹನ್ನೆರಡು ಸರ್ವಿಸ್ ಪ್ಯಾಕೇಜಸ್ ಕೊಡ್ತಾ ಇರ್ತೀವಿ ಅಂದ್ರೆ ಅದು ಫಾರ್ ಎಕ್ಸಾಂಪಲ್ ತಾಯಿ ಗರ್ಭಿಣಿ ಸರ್ವಿಸಸ್ ಆಗ್ಲಿ ಮತ್ತೆ ಮಕ್ಕಳಿಗೆ ಇಂಜೆಕ್ಷನ್ಸ್ ಹಾಕೋದಾಗ್ಲಿ ಟಿ ಬಿ ಗೆ ಮೆಡಿಸಿನ್ಸ್ ಕೊಡೋದಾಗ್ಲಿ ಈ ತರ ತುಂಬಾ ಸರ್ವಿಸಸ್ ಹನ್ನೆರಡು ಕೊಡ್ತಾ ಇರ್ತೀವಿ ಹಂಗೆ ಅದ್ರ ಜೊತೆಗೆ ಬಿ ಪಿ ಶುಗರ್ ಪೇಶೆಂಟ್ಸ್ ಚೆಕ್ ಮಾಡೋದು ಅವ್ರಿಗೆ ಮೆಡಿಸಿನ್ಸ್ ಕೊಡೋದು ಇದೆಲ್ಲ ನಮ್ಮ ಕಡೆಯಿಂದ ಸರ್ವಿಸಸ್ ಬರ್ತಾ ಇರುತ್ತೆ ಇದನ್ನ ನೀವೆಲ್ಲರೂ ಬಂದು ಉಪಯೋಗಿಸ್ಕೊಳ್ಬೇಕು ಅಂಡ್ ನಿಮ್ ಕೋಪರೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆಗಿರುತ್ತೆಲ್ಲರಿಗೂ ನೀವೆಲ್ಲರೂ ಕೋಪರೇಟ್ ಮಾಡಿದ್ರೆ ಮಾತ್ರ ಅದೆಲ್ಲ ಸರ್ವಿಸಸ್ ನಿಮ್ಗೆ ಕೊಡಕ್ಕೆ ಸಾಧ್ಯ ಆಗುತ್ತೆ ಪ್ಲಸ್ ನೀವು ಅದನ್ನ ಯೂಸ್ ಮಾಡ್ಕೋಬಹುದು ಹ್ಮ್ ಇದರ ಜೊತೆಗೆ ಇವಾಗ ಪ್ರೆಸೆಂಟ್ ಮಾಡಿದ್ರೆ ಟುಗೆದರ್ ಅದು ಅಚೀವ್ ಮಾಡಕ್ಕೆ ಸಾಧ್ಯ ಆಗುತ್ತೆ ಇವಾಗೆಲ್ಲ ಇದು ಇನ್ ಮುಂದೆ ಕೂಡ ಬರಬಾರದು ಅಂತ ಎಲ್ಲರೂ ಕ್ರಮ ವಹಿಸ್ಬೇಕು ಎಲ್ಲೂ ನೀರ್ ನಿಲ್ದೇ ಇರೋ ತರ ಅಬ್ಸರ್ವ್ ಮಾಡ್ಕೋಬೇಕು ಮತ್ತೆ ನಮ್ಮ ಆಶಾ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಅದ್ರ ಬಗ್ಗೆ ಸರ್ವೆ ಎಲ್ಲ ಮಾಡ್ತಾ ಇರ್ತಾರೆ ಮತ್ತೆ ಪ್ರತಿ ಫ್ರೈಡೆ ಕೂಡ ಅದ್ರ ಬಗ್ಗೆ ಡ್ರೈ ಡೇ ಅಂತಾನು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಎಲ್ಲರಿಗೂ ಅವೇರ್ನೆಸ್ ಇರಲಿ ಜನ ಮನೆಗ್ ಹೋದಾಗುವಾಗ ಸ್ವಲ್ಪ ಕೋಪರೇಟ್ ಮಾಡಿ ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಇದ್ ಮಾಡ್ಕೋತಾ ಇದೀನಿ ಮತ್ತೆ ನಮ್ಮ ವರ್ಕ್ ನ ರೆಕಗ್ನೈಸ್ ಮಾಡಿ ಇಲ್ಲಿಗೆ ಕರ್ತಿರೋ ಎಲ್ಲರಿಗೂ ಹೃದಯ ಧನ್ಯವಾದಗಳು ಅಂಡ್ ಬರ್ತಾರೆ ಅವರು ಏನೋ ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರಿಂದ ಸರ್ಕಾರಿ ಶಾಲೆಗಳನ್ನ ನಾವು ಸಬಲೀಕರಣ ಮಾಡಕ್ ಆಗೋದಿಲ್ಲ ಇವತ್ತು ನಮ್ಮ ವೇದಿಕೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ವಿಶೇಷವಾಗಿ ಸೆಹಗಲ್ ಫೌಂಡೇಶನ್ ಅವರಿದ್ದಾರೆ ತಾವೆಲ್ಲರೂ ಸಹ ನಮ್ಮ ಶಾಲೆಯೊಂದಿಗೆ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ಕೈ ಜೋಡಿಸಿದಾಗ ಮಾತ್ರ ಒಂದು ಉತ್ತಮ ಶಾಲೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ನಮ್ಮ ಸೆಹಗಲ್ ಫೌಂಡೇಶನ್ ಎನ್ ಜಿಒ ಫೌಂಡೇಶನ್ ಒಂದೊಂದು ಮನವಿ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿಜ್ಲಾಪುರವನ್ನ ಯಾವತ್ತು ಬೆಲ್ ಅಂಡ್ ಬಿಲ್ಗಾಗಿ ಬರತಕ್ಕಂತ ಶಿಕ್ಷಕರಲ್ಲ ನಮ್ಮ ಮುಖ್ಯೋಪಾಧ್ಯಾಯ ರಾಜಣ್ಣ ಸರ್ ಒಂದು ದೊಡ್ಡ ಕನಸಿದೆ ಮೊದಲು ಯಾವ ರೀತಿ ಶಾಲೆ ಇತ್ತು ಇವತ್ತು ಈ ಶಾಲೆಯ ಸ್ಥಿತಿಗತಿಗಳೇನು ಅಂದ್ರೆ ನಮ್ ಲಕ್ಷ್ಮಣ್ ಸಿಂಗ್ ಸರ್ ಆಗ್ಬೋದು ಆಗ್ಬಹುದು ರಾಜಗ ಸರ್ ಅವರಾಗಬಹುದು ಬಂದ್ಮೇಲೆ ಬರೀ ನಾವು ಪೇಂಟಿಂಗ್ ಮಾಡಿಸ್ಬಿಟ್ಟಿದೀವಿ ಚೇನೆ ತಂದಾಗ್ಬಿಟ್ಟಿದೀವಿ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಿ ಅಭಿವೃದ್ಧಿ ಆಗಿದೆ ಅಂದ್ರೆ ನಿಜವಾಗ್ಲೂ ಅದ ಅಭಿವೃದ್ಧಿ ಅಲ್ಲ ಅದಕ್ಕೂ ಮೀರಿ ಸುಮಾರು ಒಂದು ಹತ್ತು ವರ್ಷಗಳ ಹಿಂದಿನಿಂದ ನಾನು ಈ ಶಾಲೆಯನ್ನ ನೋಡ್ಕೊಂಡ್ ಬಂದಿದ್ದೇನೆ ಅವತ್ತಿಗೂ ಇವತ್ತಿಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿಜಲಾಪುರ ಊಹಿಸಲಾಗದಷ್ಟು ಬದಲಾವಣೆ ಕಂಡಿದೆ ನಿಜವಾಗ್ಲೂ ಈ ಶಾಲೆಯ ಭಾಗ ಆಗಿರೋದಕ್ಕೆ ನಮ್ಮ ಬಹಳಷ್ಟು ಗರ್ವ ಇದೆ ಅದ್ರ ಜೊತೆಗೆ ನಮ್ಗೆ ಇನ್ನೂ ಸಾಕಷ್ಟು ಕೊರಗಿದೆ ಒಂದು ಬಲ್ಲ ಪಂಚಾಯಿತಿಯಲ್ಲೇ ನಮ್ಮ ಬಿಜ್ಲಾಪುರ ಶಾಲೆಯನ್ನ ನಾವು ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಶಾಲೆ ಅಂತೂ ಬಂದಿರೋ ಶಿಕ್ಷಕರದಲ್ಲ ರಾಜಣ್ಣ ಸರ್ದು ಅಲ್ಲ ಲಕ್ಷ್ಮಣ್ ಸಿಂಗ್ ಸರ್ದು ಅಲ್ಲ ಬಿಜಲಾಪುರ ಮತ್ತು ಎಸ್ಐ ಅನಂತಪುರ ಗ್ರಾಮಸ್ಥರದು ನಮ್ಮ ಗ್ರಾಮದ್ದು ನಮ್ಮ ಮಕ್ಕಳಿಗಾಗಿ ಇರ್ತಕ್ಕಂಥದ್ದು ನಮ್ಮ ಶಾಲೆಯಲ್ಲಿ ಇವತ್ತು ಏನು ಕೋವಿಡ್ ಅಲ್ಲಿ ಸುಮಾರು ಮೂರು ವರ್ಷ ಮಕ್ಕಳು ಶಾಲೆಗೆ ಬರ್ಲಿಲ್ಲ ಅದರ ಹೊರತಾಗಿಯೂ ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಮ್ಮ ಮುಖ್ಯೋಪಾಧ್ಯಾಯ ಮಾರ್ಗದರ್ಶನದಲ್ಲಿ ನಾವು ಕಾಯ ವಾಚ ಮನಸ ದುಡಿತಾ ಇದ್ದೀವಿ ಅದರೊಟ್ಟಿಗೆ ನಮ್ಮ ಎಲ್ಲ ಪೋಷಕರು ವಿಶೇಷವಾಗಿ ರಮ್ಯಾ ಮೇಡಮ್ ಅವರು ಮತ್ತು ಹರೀಶ್ ಸರ್ ಅವರು ಸಹಗಲ್ ಫೌಂಡೇಶನ್ ಅವರು ಇದಾರೆ ಸರ್ ನಮ್ಮ ಶಾಲೆಗೆ ಒಂದು ವರ್ಷಕ್ಕೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಅನುದಾನ ಬರೋದಿಲ್ಲ ನಮ್ಮ ಶಾಲೆಯಲ್ಲಿ ನಮ್ಮ ಮುಖ್ಯ ಉಪಾಧ್ಯಾಯ್ ಮಾಡೋ ಖರ್ಚು ಅದೊಂದು ತಿಂಗಳಲ್ಲಾಗೋಗ್ಬಿಡುತ್ತೆ ಅಷ್ಟು ನಾವು ಇದ್ ಮಾಡ್ತಾ ಇದೀವಿ ತಮ್ಮಿಂದ ಏನು ಸಾಧ್ಯ ಇದೆ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ನಿಜವಾಗ್ಲೂ ಕೆರೆ ನಮ್ಮ ಕೋಲಾರ ಜಿಲ್ಲೆ ಬರಪೀಡಿತ ಜಿಲ್ಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಹಗಲ್ ಫೌಂಡೇಶನ್ ಅವ್ರು ಬಂದ್ಮೇಲೆ ನನ್ನ ಮನ್ಸಲ್ಲಿ ಒಂದು ಯೋಚನೆ ಬಂತು ಅವಾಗಿಂದ ನಮ್ಗೆ ಅತಿವೃಷ್ಟಿ ಆಗ್ತಾ ಇದೆ ಅದೇ ರೀತಿ ಅದೇ ರೀತಿ ತಾವುಗಳು ತಮ್ಮ ಸಂಸ್ಥೆಯಲ್ಲಿ ಸಾಧ್ಯ ಇದ್ರೆ ಅಥವಾ ತಮ್ಮಂತಹ ಎನ್ ಜಿ ಒ ಸಂಸ್ಥೆಗಳಿಂದ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ ವಿನಂತಿಯನ್ನ ಮಾಡೋದ್ರ ಜೊತೆಗೆ ನಮ್ಮ ವಿಜ್ಲಾಪುರ ಗ್ರಾಮಸ್ಥರು ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಈ ವೇದಿಕೆಯಲ್ಲಿ ಇದ್ದೀರಿ ನಾವು ನಿಜ ಕಾಯ ವಾಚ ಮನಸ್ಸ ದುಡಿತಾ ಇದೀವಿ ಅದರಲ್ಲಿ ಎರಡು ಮಾತಿಲ್ಲ ತಮಗೆ ಸಣ್ಣ ಪುಟ್ಟ ಇದು ಅನ್ಸಿರಬಹುದು ಆದ್ರೆ ಇಲಾಖೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ವಿಶೇಷವಾಗಿ ಸೆಹಗಲ್ ಫೌಂಡೇಶನ್ ಅವರು ತಾವೆಲ್ಲರೂ ಸಹ ನಮ್ಮ ಶಾಲೆಯೊಂದಿಗೆ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ಕೈ ಜೋಡಿಸಿದಾಗ ಮಾತ್ರ ಒಂದು ಉತ್ತಮ ಶಾಲೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ನಮ್ಮ ಸೆಹಗಲ್ ಫೌಂಡೇಶನ್ ಎನ್ ಒ ಫೌಂಡೇಶನ್ ನಮ್ಮ ಮನವಿ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿಜ್ಲಾಪುರವನ್ನ ನಾವ್ ಯಾವತ್ತು ಬೆಲ್ ಅಂಡ್ ಬಿಲ್ಗಾಗಿ ಬರ್ತಕ್ಕಂಥ ಶಿಕ್ಷಕರಲ್ಲ ನಮ್ಮ ಮುಖ್ಯೋಪಾಧ್ಯಾಯ ರಾಜಣ್ಣ ಸರ್ ಅವ್ರಿಗೆ ಒಂದು ದೊಡ್ಡ ಕನಸಿದೆ ಮೊದ್ಲು ಯಾವ ರೀತಿ ಶಾಲೆ ಇತ್ತು ಇವತ್ತು ಈ ಶಾಲೆಯ ಸ್ಥಿತಿಗತಿಗಳೇನು ಅಂದ್ರೆ ನಮ್ ಲಕ್ಷ್ಮಣ್ ಸಿಂಗ್ ಸರ್ ಅವರು ಆಗ್ಬೋದು ರಾಜಣ್ಣ ಸರ್ ಆಗ್ಬೋದು ಬಂದ್ಮೇಲೆ ಬರೀ ನಾವು ಪೇಂಟಿಂಗ್ ಮಾಡಿಸ್ಬಿಟ್ಟಿದೀವಿ ನಾಲ್ಕ್ ಚೇನಿ ತಂದಾಗ್ಬಿಟ್ಟಿದೀವಿ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಿ ಅಭಿವೃದ್ಧಿ ಆಗಿದೆ ಅಂದ್ರೆ ನಿಜವಾಗ್ಲೂ ಅದ ಅಭಿವೃದ್ಧಿ ಅಲ್ಲ ಅದಕ್ಕೂ ಮೀರಿ ಸುಮಾರು ಒಂದು ಹತ್ತು ವರ್ಷಗಳ ಹಿಂದಿನಿಂದ ನಾನು ಈ ಶಾಲೆಯನ್ನ ನೋಡ್ಕೊಂಡ್ ಬಂದಿದ್ದೇನೆ ಅವತ್ತಿಗೂ ಇವತ್ತಿಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿಜ್ಲಾಪುರ ಊಹಿಸಲಾಗದಷ್ಟು ಬದಲಾವಣೆ ಕಂಡಿದೆ ನಿಜವಾಗ್ಲೂ ಈ ಶಾಲೆಯ ಭಾಗ ಆಗಿರೋದಿಕ್ಕೆ ನಮ್ಮ ನನಗೆ ಬಹಳಷ್ಟು ಗರ್ವ ಇದೆ ಅದ್ರ ಜೊತೆಗೆ ನಮ್ಗೆ ಇನ್ನೂ ಸಾಕಷ್ಟು ಕೊರಗಿದೆ ಒಂದು ಬಲ್ಲ ಪಂಚಾಯಿತಿಯಲ್ಲೇ ನಮ್ಮ ಬಿಜ್ಲಾಪುರ ಶಾಲೆಯನ್ನ ನಾವು ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಶಾಲೆ ಅಂತೂ ಬಂದಿರೋ ಶಿಕ್ಷಕರದಲ್ಲ ರಾಜಣ್ಣ ಸರ್ದು ಅಲ್ಲ ಲಕ್ಷ್ಮಣ್ ಸಿಂಗ್ ಸರ್ದು ಅಲ್ಲ ಬಿಜ್ಲಾಪುರ ಮತ್ತು ಎಸ್ಐ ಅನಂತಪುರ ಗ್ರಾಮ ನಮ್ಮ ಗ್ರಾಮದ್ದು ನಮ್ಮ ಮಕ್ಕಳಿಗಾಗಿ ಇರ್ತಕ್ಕಂಥದ್ದು ನಮ್ಮ ಶಾಲೆಯಲ್ಲಿ ಇವತ್ತು ಏನು ಕೋವಿಡ್ ಅಲ್ಲಿ ಸುಮಾರು ಮೂರು ವರ್ಷ ಮಕ್ಕಳು ಶಾಲೆಗೆ ಬರಲಿಲ್ಲ ಅದರ ಹೊರತಾಗಿಯೂ ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಮ್ಮ ಮುಖ್ಯೋಪಾಧ್ಯಾಯರ ಮಾರ್ಗದರ್ಶನದಲ್ಲಿ ನಾವು ಕಾಯ ವಾಚ ಮನಸ ದುಡಿತಾ ಇದ್ದೀವಿ ಅದರೊಟ್ಟಿಗೆ ನಮ್ಮ ಎಲ್ಲ ಪೋಷಕರು ವಿಶೇಷವಾಗಿ ರಮ್ಯಾ ಮೇಡಮ್ ಅವರು ಮತ್ತು ಹರೀಶ್ ಸರ್ ಅವರು ಸೈಕಲ್ ಫೌಂಡೇಶನ್ ಅವರು ಇದ್ದಾರೆ ಸರ್ ನಮ್ಮ ಶಾಲೆಗೆ ಒಂದು ವರ್ಷಕ್ಕೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಅನುದಾನ ಬರೋದಿಲ್ಲ ನಮ್ಮ ಶಾಲೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಮಾಡೋ ಖರ್ಚು ಅದೊಂದು ತಿಂಗಳಲ್ಲಾಗೋಗ್ಬಿಡುತ್ತೆ ಅಷ್ಟು ನಾವು ಇದ್ ಮಾಡ್ತಾ ಇದೀವಿ ತಮ್ಮಿಂದ ಏನು ಸಾಧ್ಯ ಇದೆ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ನಿಜವಾಗ್ಲೂ ಕೆರೆ ನಮ್ಮ ಕೋಲಾರ ಜಿಲ್ಲೆ ಬರಪೀಡಿತ ಜಿಲ್ಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಹಗಲ್ ಫೌಂಡೇಶನ್ ಅವ್ರು ಬಂದ್ಮೇಲೆ ನನ್ ಮನ್ಸಲ್ಲಿ ಒಂದು ಯೋಚನೆ ಬಂತು ಅವಾಗಿಂದ ನಮ್ಗೆ ಅತಿವೃಷ್ಟಿ ಆಗ್ತಾ ಇದೆ ಅದೇ ರೀತಿ ಅದೇ ರೀತಿ ತಾವುಗಳು ತಮ್ಮ ಸಂಸ್ಥೆಯಲ್ಲಿ ಸಾಧ್ಯ ಇದ್ರೆ ಅಥವಾ ತಮ್ಮಂತಹ ಎನ್ ಜಿ ಓ ಸಂಸ್ಥೆಗಳಿಂದ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ ವಿನಂತಿಯನ್ನ ಮಾಡೋದ್ರ ಜೊತೆಗೆ ನಮ್ಮ ವಿಜ್ಲಾಪುರ ಗ್ರಾಮಸ್ಥರು ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಈ ವೇದಿಕೆಯಲ್ಲಿ ಇದ್ದೀರಿ ನಾವು ನಿಜ ಕಾಯ ವಾಚ ಮನಸ್ಸ ದುಡಿತಾ ಇದೀವಿ ಅದರಲ್ಲಿ ಎರಡು ಮಾತಿಲ್ಲ ತಮ್ಗೆ ಸಣ್ಣ ಪುಟ್ಟ ಏನಾದ್ರು ಇದು ಅನ್ಸಿರಬಹುದು ಆದ್ರೆ ನಮಗಂತೂ ತೃಪ್ತಿ ಇದೆ ಆತ್ಮ ತೃಪ್ತಿ ಇದೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಅದ್ರ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಇದ್ದಾರೆ ತಾವೆಲ್ಲ ಸಹ ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ತಾವು ಕೈ ಜೋಡಿಸ್ಬೇಕು ವಿಶೇಷವಾಗಿ ಯಾರಿಗೆಲ್ಲ ಸಾಧ್ಯ ಇದೆಯೋ ಮೊದ್ಲು ನಮ್ಮದೇ ಸ್ವಾರ್ಥ ಇದೆ ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಒಂದು ಮಾದರಿ ಶಾಲೆಯಾಗ್ಬೇಕು ಈ ಕಾರ್ಯಕ್ರಮದ ಮುಖೇನ ತಮ್ಮೆಲ್ಲರಲ್ಲಿ ಸಹ ನಾನು ವಿನಂತಿಯನ್ನ ಮಾಡ್ತೇನೆ ತಾವೆಲ್ಲರೂ ಸಹ ನಮ್ಮೊಂದಿಗೆ ಕೈ ಜೋಡಿಸಿ ಮುಂದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಒಳಗಡೆ ಈ ಶಾಲೆಯನ್ನ ಮತ್ತಷ್ಟು ಸುಧಾರಣೆ ಮಾಡೋಣ ನಮ್ಮನ್ನು ನಂಬಿ ನಮ್ಮ ಶಾಲೆಗೆ ಬರ್ತಕ್ಕಂತ ಪ್ರತಿ ಮಗುಗೂ ಸಹ ನಾವು ನ್ಯಾಯವನ್ನು ಒದಗಿಸಿಕೊಡೋಣ ವೇದಿಕೆಯ ಮುಖೇನ ತಮ್ಮೆಲ್ಲರಲ್ಲೂ ಶಿರಬಾಗಿ ವಿನಮ್ರವಾಗಿ ನಮಿಸುತ್ತಾ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿದ್ದೀನಿ ಜೈ ಹಿಂದ್ ಕೂಡ ನಾವು ಜನ ಸಮುದಾಯಕ್ಕೆ ಯಾವುದೇ ಒಂದು ಕಾಯ್ದೆ ಬಗ್ಗೆ ಒಂದು ಅರಿವು ಮೂಡಿಸತಕ್ಕಂತ ಕಾರ್ಯವನ್ನು ಮಾಡಿದೆ ಈ ಎರಡು ಮತಗಳು ನಮ್ಮ ಮತಕ್ಕೆ ಅವಕಾಶ ಕೊಡ್ತಾ ನಮ್ಮ ಶಾಲಾ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ ಈ ದಿನ ನಮ್ಮ ಭಾರತ ರಕ್ಷಣೆ ಮಾಡತಕ್ಕಂತ ನಮ್ಮ ಸೈನಿಕರಿಗೆ ಒಂದು ಒಂದು ಅದೇ ರೀತಿ ನಮ್ಮೂರಿನ ನರೇಶ್ ಅನ್ನೋರು ಅವರು ಮೊನ್ನೆ ತಲೆ ನಾವೆಲ್ಲ ಬಲಂತ ಮಾಡಿ ಎಕ್ಸಾಮ್ ಅನ್ನು ಬರೆದು ನಮ್ಮ ದೇಶ ಕಾಯಗದಕ್ಕೆ ಕಳಿಸಿದೆ ಅವರು ಅವ್ರಿಗೂ ಒಂದು ಒಂದು ಈ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದಾರೆ ಮತ್ತೆ ಅದೇ ರೀತಿ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ನಮ್ಮ ಕಾರ್ಯದರ್ಶಿ ಮುನಿಯಮ್ಮ ಮೇಡಮ್ ಅವರು ಬಂದಿದ್ದಾರೆ ಅದೇ ರೀತಿ ನಮ್ಮ ಸೈಗಲ್ ಫೌಂಡೇಶನ್ ಏನೋ ನಮ್ ಸೈಗಲ್ ಪಂಡೇಶನ್ ಅಂದ್ರೆ ನಮ್ಮವ್ರಿಗೆಲ್ಲ ತುಂಬಾ ಹೆಮ್ಮೆ ಯಾಕಂದ್ರೆ ನಾವು ನಮ್ ಕನ್ಸಲ್ಲೂ ಕಂಡು ಕಂಡಿಲ್ಲ ನಾವು ನಮ್ ಕೆರೆ ಆತರ ಅಭಿವೃದ್ಧಿ ಆಗತ್ತೆ ಅಂತ ನಾನು ಮೇಡಮ್ ಅವ್ರಿಗೆ ಬಹಳಷ್ಟು ರಿಕ್ವೆಸ್ಟ್ ಮಾಡಿದೆ ಮೇಡಮ್ ನಮ್ ಕೆರೆ ಅದು ಆ ರೀತಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಆದ್ರೆ ಯಾವತ್ತಾಗ್ಲೂ ನಮ್ಮ ಹರೀಶ್ ಅಣ್ಣವ್ರ ಮತ್ತ ನಾವು ನೆನ್ಸ್ಕೊಬೇಕು ಏನೋ ನಮ್ಮ ಮಾತಿನವರೆಗೂ ನಮ್ಮ ಹರೀಶಣ್ಣ ಅವ್ರು ನಿಲ್ಕೋಬೇಕು ನಮ್ಮ ಸೈಕಲ್ ಫೌಂಡೇಶನ್ ಅವರು ಏನೋ ಅವ್ರು ಮುಂದೆ ನಿಂತು ಎಷ್ಟೊಂದು ಅರ್ಭುತ ಅಂದ್ರೆ ಈ ತಾಲಾಪುರ ಗ್ರಾಮಸ್ಥರು ತುಂಬಾ ನಾವು ನಮ್ ಜೀವ ಇರೋವರೆಗೂ ಚುನಾವಣೆ ಆಗಿರ್ತೀವಿ ನಿಮ್ಗೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಮಾತು ನಿಂತ ಇದೀನಿ ಏನೋ ಅದೇ ರೀತಿ ನಮ್ಮ ಮುನಿಯಮ್ಮ ಮೇಡಮ್ ಅವರು ನಮ್ಮ ಪಂಚಾಯತ್ ಅದೇ ರೀತಿ ಸಹಕರಿಸ್ತಾರೆ ಏನೋ ಇವಾಗ ಎಲ್ಲ ಏನು ಏನೇ ಹನ್ನೆರಡು ಗಂಟೆ ರಾತ್ರಿ ನಾನು ಫೋನ್ ಮಾಡ್ತಾರೆ ಹತ್ತು ಗಂಟೆ ರಾತ್ರಿ ನಾನು ಫೋನ್ ಮಾಡಿದೆ ಸರಿ ತರ ಇದೆ ಹೀಗ ಮಾಡೋಣ ಈಗ ಮಾಡೋಣ ಅಂತಾರೆ ಆದ್ರೆ ನಮ್ಮ ಪಂಚಾಯತ್ ಅಧಿಕಾರಿ ಅಲ್ಲ ಅವರು ನಮ್ ತಾಯಿ ಎಲ್ರಿಗೂ ನಮ್ಮ ವಾಟರ್ಮೆನ್ ಆಗ್ಲಿ ನಮ್ ಮೆಂಬರ್ಸ್ ಆಗ್ಲಿ ಅವ್ರಿಗೆಲ್ಲ ನಮ್ಗೆಲ್ಲ ತಾಯಿ ಸಮಾನರಾಗಿರ್ತ ಇರದಾಗಿದ್ದಾರೆ ಅವ್ರಿಗೂನು ನನ್ನ ಹಿಂಗ್ತಿದ್ದಲ್ಲ ಅದೇ ರೀತಿ ನಮ್ಮ ಆರೋಗ್ಯ ಅವರು ನಮ್ ಸಾಡು ಏನೋ ನಮ್ ಜೆಇಇ ಮೇಡಮ್ ಅವರು ಆದಷ್ಟು ನಮ್ಮ ಜೆಇ ಮೇಡಮ್ ಅವರಿಗೆ ನಾನು ಈ ಸ್ವಾತಂತ್ರ್ಯ ದಿನಾಚರಣೆ ಒಂದೇ ಒಂದು ಬೇಡಿಕೆಯನ್ನು ಕರಿತೀನಿ ದಯವಿಟ್ಟು ನಮ್ಮ ನಮ್ಮ ಬಲ್ಲಾ ಪಂಚಾಯತ್ ಎಲ್ಲಾ ಶಾಲೆಗಳಲ್ಲೂ ಬೇರೆ ಬೇರೆ ರೀತಿ ಇದೆ ಅದನ್ನೆಲ್ಲ ಕೊಂದಿಸಿ ನಮ್ಗೆಲ್ಲ ನಮ್ಮ ಮೆಂಬರ್ಸ್ಗೆಲ್ಲ ಸ್ವಲ್ಪ ಟಾರ್ಚರ್ ಕೊಟ್ಟು ಸ್ವಲ್ಪ ಕೆಲಸ ಅಂತ ಇದು ಇದು ಮಾಡ್ತಾ ಇದ್ದೀನಿ ಏನೋ ಈ ಒಂದು ಮಾತಾಡ್ತಾ ಇದ್ದೀನಿ ಧನ್ಯವಾದಗಳು ಈಗ ಇಲ್ಲಿ ಆಸೆ ಕಾರ್ಯಕರ್ತರು ಬಂದಿದ್ದಾರೆ ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ ಏನೋ ಏಕೆ ಏನು ಉದ್ದೇಶ ಅಂದ್ರೆ ನಾನು ನನ್ಗೊಂದೇ ಒಂದು ಆಸೆ ಇತ್ತು ನನಗೆ ಈ ಒಂದು ನಮ್ಮ ಬಲ್ಲಾ ಪಂಚಾಯತ್ ಯಾವುದೇ ಡೆಂಗು ಇಲ್ಲ ಮಲೇರಿಯಾ ಇಲ್ಲ ಏನು ಇಲ್ಲ ಏನಂದ್ರೆ ಎಲ್ಲಿ ನೀರು ನಿಂತಿದೆಯೋ ಎಲ್ಲಿ ಪ್ರಾಬ್ಲಮ್ ಇದೆಯೋ ಏನೋ ನಮ್ಮ ಆವಣಿ ಇವರಲ್ಲಂತೂ ದಿನಕ್ಕೆ ಎರಡು ಫೋನ್ ಮಾಡ್ತಾರೆ ನನಗೆ ಸರ್ ಇಲ್ಲಿ ನೀರ್ ನಿಂತಿದೆ ನಿಮ್ ಪಂಚಾಯತ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿದೆ ಇದು ಮಾಡ್ಸಿ ಕ್ಲಿಯರ್ ಮಾಡ್ಸಿ ಅಂತ ಅಷ್ಟೊಂದು ವರ್ಕ್ ಮಾಡ್ತಾ ಇದಾರೆ ಇಷ್ಟೊಂದು ವರ್ಕ್ ಮಾಡ್ತಾ ಇರೋ ಯಾಕೆ ನನ್ಸ್ಕೋಬಾರ್ದು ಏನೋ ಯಾಕೆ ನಾವ್ ಅವ್ರನ್ನ ಮೇಲ್ಗಡೆ ಕರ್ಸ್ಕೋಬಾರ್ದು ಅಂತ ನಾನು ಒಂದು ಒಂದು ಹೇಳಿದೆ ನಮ್ಮ ಮಾಸ್ಟರ್ ಹತ್ರ ಸರ್ ಈ ತರ ಇದೆ ಈ ತರ ಇದೆ ಅಣಾ ಇಂಥವ್ರನ್ನ ಗುರ್ತಿಸ್ಬೇಕು ನಾವು ಏನೋ ಇಂಥವ್ ಗುರ್ತಿಸ್ಬೇಕು ಅಂತ ದಯವಿಟ್ಟು ಒಂದೇ ಒಂದು ಇದು ಬರತ್ತೆ ನನ್ಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಅನೌನ್ಸ್ ಆಯ್ತು ಎಲ್ಲಾ ಹಳ್ಳಿಗಳಲ್ಲೂ ಬಂದ್ ಮಾಡ್ಬಿಟ್ಟಿದ್ರು ಇವರಿಂದ ಅವ್ರಿಗೆ ಹೋಗೋಕಾಗಲ್ಲ ಆ ಊರಿಂದ ಈ ಊರ್ಗ್ ಹೋಗೋಕಾಗಲ್ಲ ಆದ್ರೆ ಮಾತ್ರ ನನ್ಗೆ ನಾನು ಒಂದು ಜಿ ನಲ್ಲಿ ನಾನು ಎಂಪ್ಲಾಯ್ ಆಗಿದ್ದೀನಿ ನಾನು ಜಿ ಎಂಟರ್ಟೈನ್ಮೆಂಟ್ ನಲ್ಲಿ ಏನೋ ಜಿ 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 ಕನ್ನಡದಲ್ಲಿ ನನ್ನ ಎಂಪ್ಲಾಯ್ ನಾವು ಎಲ್ಲಿ ಬೇಕಾದರೂ ಓಡಾಡಬಹುದು ನಾನು ಬಂಗಾರಪೇಟೆಯಿಂದ ಇದಕ್ಕೆ ಹೋಗ್ತಾ ಇದೆ ಆ ಮಾರ್ಗಸ್ನ ಹಳ್ಳಿ ಅಂತಿದೆ ತಮಿಳ್ನಾಡು ಬಾಡು ಅಲ್ಲಿಗೆ ಹೋಗ್ತಾ ಇದೆ ಅಲ್ಲಿ ಹೋಗ್ತಾ ಇದ್ರ ಪಾಪ ಊಟ ಇಲ್ಲ ಏನು ಇಲ್ಲ ನಮ್ಮ ಇವರು ನನ್ನ ಅಮ್ಮ ಎಮ್ಮ ಹೋಗ್ತಾ ಇದ್ದು ನಡ್ಕೊಂಡು ಮೇಡಮ್ ಅವರ ಅಂತ ನಮ್ಮ ಮಕ್ಕಳ ಬಗ್ಗೆ ಎಲ್ರ ಬಗ್ಗೆ ಏನಾದ್ರು ತಿಳ್ಸ್ಕೊಂತಾರೆ ಇಂತ ಇಂಥವ್ರಿಗೆ ನಾವು ಒಂದು ಅಭಿನಂದಕ ಇದು ಇಟ್ಕೋಬೇಕು ಅಂದ್ಬಿಟ್ಟು ನಮ್ಮ ಮನ್ಸು ಬಂದು ನಮ್ ಸಿನ್ಸಾರ್ಗೆ ಮತ್ತೆ ನಮ್ಮ ರಾಜಣ್ಣ ಸರ್ಗೆ ಹೇಳಿದಾಗ ಅಣ್ಣ ಲೈಫಲ್ಲಿ ಇಂಥವ್ರನ್ನ ಯಾರನ್ನು ಗುರ್ಸಲ್ಲ ಇಷ್ಟೊಂದು ಮಾಡೋದು ಇದು ಒಳ್ಳೆ ಕೆಲಸ ನಿಮ್ಗೆ ತುಂಬಾ ನಿಮ್ಗೆ ಈ ತರ ಕಾಳಜಿ ಇದೆ ಈ ಈ ಕಾರ್ಯಕ್ರಮಕ್ಕೆ ನಾವ್ ಇಬ್ರು ಸ್ವಂದಿಸ್ತೀವಿ ಅದ್ಬಿಟ್ಟು ನಮ್ಮ ಮಾಸ್ಟರ್ ಮೂರು ಜನ ಸೇರಿ ಈ ಕಾರ್ಯಕ್ರಮ ಈ ತರ ಯಶಸ್ವಿ ಎಸ್ ನಮ್ಮ ಆಗ್ಬೇಕಾದ್ರೆ ಮಾಸ್ಟರ್ ಮೂರ್ ಜನನೋ ಕಾರಣ ಅವ್ರ ಸಾತ್ ನಾವ್ ಏನು ಮಾಡಕ್ಕಾಗಲ್ಲ ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು ನಮ್ಮ ಹಳೆ ವಿದ್ಯಾರ್ಥಿ ಅನ್ನೋ ಸಂಘ ಇದೆ ಅವ್ರೂ ಪಾಪ ಇದಕ್ಕೆಲ್ಲ ತುಂಬಾ ಕೈ ಜೋಡಿಸಿ ಈ ಕ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಟ್ಕೊ ಇಟ್ಕೊಂಡಿದೀವಿ ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಗ್ರಾಮದ ಎಲ್ಲರಿಗೂ ಮುಖ್ಯವಾಗಿ ಇಲ್ಲಿ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯ ಅಂದಿನ ತಂತ್ರ ದಿನಾಚರಣೆ ಅಹ್ ಅಹ್ ಶುಭಾಶಯಗಳು ನಮ್ಮ ಕಾರ್ಯಕ್ರಮ ಬಂದು ನಾವು ಸಮುದಾಯ ಆರೋಗ್ಯ ಅಧಿಕಾರಿ ಗಂಜಿಗುಂಟೆಯಲ್ಲಿ ನಾವು ಕೊಡೋ ಆರೋಗ್ಯ ಫೆಸಿಲಿಟಿಗಳು ಏನೇನಿರುತ್ತೆ ಅದನ್ನೆಲ್ಲ ತಗೊಬೇಕು ಅಂತಂದ್ರೆ ಜನಗಳು ಇಂಪಾರ್ಟೆಂಟ್ ಇರ್ತಾರೆ ಇವಾಗ ಅವರು ನಮ್ಮ ಹತ್ರ ಬರ್ಲಿಲ್ಲ ಅಂತಂದ್ರೆ ನಮ್ದು ಯಾವ್ದು ಕೂಡ ನಾವೇನೇ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಂದ್ರು ಇಲ್ಲ ನಾವೇನೇ ಅಹ್ ಕೆಲಸ ಮಾಡ್ತೀವಿ ಅಂದ್ರೆ ಅದು ಪೂರೈಸಲ್ಲ ಅದಕ್ಕೆ ಆ ಸೇತುವೆ ಆಗಿ ನಿಂತಿರೋರು ಅಂಗನವಾಡಿ ಕಾರ್ಯಕರ್ತೆಯರು ಆಶಾ ಕಾರ್ಯಕರ್ತರು ಹಾಗೂ ಪಂಚಾಯಿತಿಯವರು ಮೇನ್ ಇವಾಗ ನಾವು ಈಗ ಇಲ್ಲಿ ಹಳ್ಳಿಯಲ್ಲಿ ಅಹ್ ಈ ಪಂಚಾಯಿತಿಯಲ್ಲಿ ಸೇರಿರೋ ಹಳ್ಳಿಗಳಲ್ಲಿ ಈಗ ಡೆಂಗ್ಯೂ ಕೇಸಸ್ ತುಂಬಾ ಕಡೆ ಇದಾವೆ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಏನ್ ಅಂತಂದ್ರೆ ಎಲ್ಲಾ ಸೇತುವೆನು ಚೆನ್ನಾಗಿ ವರ್ಕ್ ಮಾಡ್ತಿದೆ ಹಂಗಾಗಿ ಇಲ್ಲಿ ಕೇಸಸ್ ಇಲ್ಲ ಅಂತ ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಮಾತ್ರನೇ ನಾವು ಪಾತ್ರ ವಹಿಸಿದ್ರೆ ಏನು ಆಗಲ್ಲ ಈಗ ಮಳೆ ಬರೋಕ ಇದರಿಂದ ಎಲ್ಲಾ ಕಡೆ ನೀರ್ ನಿಂತಿರೋದಿರತ್ತೆ ಅವಾಗಿಂದ ಮತ್ತೆ ಕ್ಲೀನ್ ಮಾಡ್ಸೋಕೆ ಅಂದ್ರೆ ಇವಾಗ ನಮ್ ಆರೋಗ್ಯದ ಏನಿದೆ ಇವಾಗ ಕಾಯಿಲೆ ಬಂದ ಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು ಆದ್ರೆ ಮಧ್ಯದಲ್ಲಿ ಅದನ್ನೆಲ್ಲ ಕ್ಲೀನ್ ಇಲ್ಲ ಅಂತಂದ್ರೆ ಇವಾಗ ಯಾವ್ದಾರು ಕೇಸ್ ಬಂತು ಅಂದ್ರೆ ಡಿಟೆಕ್ಟ್ ಮಾಡಿದ್ರೆ ಇವಾಗ ಹಳ್ಳಿಯಲ್ಲಿ ಯಾವ್ದೋ ಮನೇಲಿ ಬಂದಿದೆ ಅಂದ್ರೆ ಆರೋಗ್ಯ ಇಲಾಖೆಗೆ ಗೊತ್ತಿರಲ್ಲ ಯಾರ ಮನೆಯಲ್ಲಿ ಏನ್ ಕೇಸ್ ಇದೆ ಅಂತ ಅದನ್ನ ಐಡೆಂಟಿಫೈ ಮಾಡೋದಿಕ್ಕೆ ಆಶಾ ವರ್ಕರ್ ಆಗ್ಲಿ ಅಂಗನ ಅಂಗನವಾಡಿ ಕಾರ್ಯಕರ್ತೆಯರಾಗ್ಲಿ ನಮ್ಗೆ ಮುಖ್ಯ ಆಗಿರ್ತಾರೆ ಅವ್ರ ಇಲ್ದಿರ ನಮ್ಮ ಪ್ರೋಗ್ರಾಮ್ ಏನು ನಾವು ಕಂಪ್ಲೀಟ್ ಮಾಡೋಕ್ ಆಗಲ್ಲ ಅದ್ರ ಜೊತೆಗೆ ನಾವು ಹಳ್ಳಿ ಹಳ್ಳಿಯಲ್ಲೂ ಸಲ ಆಗಿರ್ಲಿ ಇಲ್ಲ ವಾರಕ್ಕೊಂದ್ಸಲ ಆಗಿರ್ಲಿ ಕ್ಯಾಂಪ್ ಮುಖಾಂತರ ಅಲ್ಲಿ ಎಲ್ಲಾ ಜನಗಳಿಗೂ ಅರಿವಿ ಮೂಡ್ಸೋ ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇರ್ತೀವಿ ಅದಕ್ಕೆಲ್ಲ ಭಾಗವಹಿಸಿ ಅದರಿಂದ ಉಪಯೋಗ ಪಡ್ಕೊಂತಿರೋದು ಇದಕ್ಕೆಲ್ಲ ಕಾರಣ ಆಗಿರುತ್ತೆ ಮತ್ತೆ ಈ ನಮ್ಮ ಏನು ಕೆಲ್ಸನ ಗುರುತಿಸಿ ಇಲ್ಲಿ ಇನ್ವೈಟ್ ಮಾಡಿರೋ ಎಲ್ಲಾ ಇವರಿಗೆ ತಂಡದವರಿಗೆ ನನ್ನ ಚಿರು ನಾನ್ ಚಿರುಗುಣಿ ಆಗಿರ್ತೀನಿ ಥ್ಯಾಂಕ್ ಯು ದಿನ ವಿಜಲಾಪುರ ಗ್ರಾಮದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮೆಲ್ಲರನ್ನು ಇನ್ವೈಟ್ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾಗಿರ್ಬೋದು ನಮ್ಮ ಗ್ರಾಮಸ್ಥರಾಗಿರ್ಬೋದು ಎಲ್ಲರೂ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ ಈ ಈ ಕಾರ್ಯಕ್ರಮ ನೋಡಿ ನಮ್ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ ಯಾಕಂದ್ರೆ ಇದು ಈ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಇಲ್ಲೇ ಅಲ್ಲ ಸ್ವಾತಂತ್ರ್ಯ ಬಂದಾಗಿಂದ ನಮ್ಮ ಹಿರಿಯರು ಹುತಾತ್ಮರು ನಮಗೋಸ್ಕರ ಎಷ್ಟೋ ದುಡಿದು ಪ್ರಾಣತ್ಯಾಗವನ್ನು ತ್ಯಾಗವನ್ನು ಮಾಡಿ ಎಷ್ಟೋ ಜನರು ಹುತಾತ್ಮರಾಗಿದ್ದಾರೆ ಇಂಥ ದಿವಸ ಈ ದಿನವನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂತಲ್ಲ ಒಂದು ಹಬ್ಬ ಅಂತ ಆಚರಣೆ ಮಾಡಿ ನಾವೆಲ್ಲರೂ ಇಲ್ಲೇ ಅಲ್ಲ ವಿಜಲಾಪುರ ಗ್ರಾಮದಲ್ಲೇ ಅಲ್ಲ ಹಿರಿ ಇಡೀ ನಮ್ಮ ದೇಶದಲ್ಲೇ ಒಂದು ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡಿ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ಬೇಕು ಅದೇ ರೀತಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ವಿಭೃಂಜನೆಯಿಂದ ಮಾಡಕ್ಕೆ ಸಹಾಯ ಮಾಡಿದಿರ ಎಲ್ರಿಗೂ ನನ್ನ ಧನ್ಯವಾದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶಾದ್ಯಂತ ವಿಜೃಂಭಣೆಯ ಆಚರಣೆ ಮಾಡ್ತಾ ಇದ್ರೆ ಹಾಗೆ ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರತಿನಿಧಿ ವಿಜಯಾಪುರ ಶಾಲೆಯಲ್ಲಿ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆ ಹಮ್ಮಿಕೊಂಡಿದ್ದು ಇವತ್ತಿನ ದಿನ ವಿಶೇಷವಾಗಿ ಏನು ಅಂತಕ್ಕಂಥದ್ದು ನಮ್ಮ ಆರೋಗ್ಯ ಇಲಾಖೆಯನ್ನ ಬರ್ಮಾಡ್ಕೊಂಡು ಮತ್ತೆ ಎಲ್ಲರಿಗೂ ಸನ್ಮಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂತ ಬಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಆನಂದ್ ರವರು ನಮ್ಮ ಹತ್ರ ಹೇಳಿದಾಗ ಆಯ್ತು ನಮ್ಮ ಶಾಲೆಯಲ್ಲಿ ಆಚರಣೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಹೇಳ್ತಾನೆ ಇರ್ತ ಸಮಾನತೆ ಅಂತಕ್ಕಂಥದ್ದು ಬರ್ಬೇಕು ಅಂತ ನಮ್ಮಲ್ಲಿ ಈಗ್ಲೂ ಅಷ್ಟೇ ಎಲ್ಲರ ಹೋಳೇಕೇರಿ ನಮ್ಮ ದೇವಸ್ಥಾನಗಳಲ್ಲೇ ಇದ್ದೀವಿ ಅದು ನಮ್ಗೆ ತುಂಬಾ ನೋವಾಗ್ತದೆ ಸೊ ಈ ಸಮಸ್ಯೆಗಳನ್ನ ನಾವು ಬೇರೆ ಮಟ್ಟದಿಂದ ಕೇಳಬೇಕಂದ್ರೆ ಎಪ್ಪತ್ತೆಂಟು ವರ್ಷ ಬೇಕಾಗಿತ್ತ ಅನ್ಸ್ತದೆ ಇದೇ ಬೇರೆ ದೇಶದಲ್ಲಿ ಹೋದ್ರೆ ಇಷ್ಟೊಂದು ಜಾತಿ ಪದ್ಧತಿ ಎಲ್ಲಿ ಇಲ್ಲ ನಮ್ಮ ದೇಶದಲ್ಲಿ ಮಾತ್ರ ಇರತಕ್ಕಂಥ ಅದರಿಂದ ನಾವು ಈಗಿನಿಂದಾನೇ ನಾವು ಶಕ್ತ ಮಾಡ್ಬೇಕು ಜಾತಿ ಇಲ್ಲಿಂದನೇ ಇಲ್ಲಿಂದ ತೊಲಗ್ಬೇಕು ಅಂತ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳಲ್ಲಿ ಯಾವ್ದು ಜಾತಿ ಭೇದ ಅಂತಕ್ಕಂಥದ್ದು ಇವಾಗ ನಾವು ತೋರಿಸ್ಬಿಟ್ಟಿದ್ವಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ಭೇದ ಭಾವನೆ ಇಲ್ಲ ಯಾವ ಜಾತಿ ಅಂತ ನಮ್ಮಲ್ಲಿ ಮಕ್ಕಳಿಗೆ ಕೂಡ ಗೊತ್ತಿಲ್ಲ ಯಾವ ಕ್ಯಾಸ್ಟ್ ಅಂತ ಕೇಳಿದ್ರೆ ಗೊತ್ತಿಲ್ಲ ಸರ್ ಅಂತ ಅಷ್ಟು ಮಟ್ಟಕ್ಕೆ ನಾವು ಕಂದಿಟ್ಟಿದ್ವಿ ನಾವು ನಮ್ಮ ಶಾಲೆಯಲ್ಲಿ ಆ ರೀತಿ ಇರ್ತಕ್ಕಂಥದ್ರಲ್ಲಿ ನಾವು ಆರೋಗ್ಯ ಕಾರ್ಯಕರ್ತರನ್ನ ನಾವು ತಿಳ್ಕೊಬೇಕಾದ ಮುಖ್ಯವಾಗ್ತಾರೆ ವೈದ್ಯ ನಾರಾಯಣ ಹರಿ ಅಂತಕ್ಕಂಥದ್ದು ಹೇಳ್ತಾರೆ ಯಾಕಂದ್ರೆ ಎಲ್ಲದಕ್ಕಿನ ಶ್ರೇಷ್ಠ ಫಸ್ಟ್ ಸೈನಿಕರು ನಂತರ ವೈದ್ಯರು ಆಮೇಲೆ ಬರತಕ್ಕಂಥದ್ದು ಶಿಕ್ಷಕರು ನಾವ್ ಎಷ್ಟೇ ಶಿಕ್ಷಕರಾಗಿದ್ರು ಕೂಡ ನಾವು ಬೋಧನೆ ಮಾಡಿದ್ರು ಕೂಡ ಎಂತ ಪರಿಸ್ಥಿತಿಯಲ್ಲಿ ಆಗೋದಿರ್ಲಿ ಅವರ ಸೇವೆ ತುಂಬಾ ಅಮೂಲ್ಯವಾಗಿರ್ತಕ್ಕಂಥದ್ದು ನಮ್ಮ ಕೊರೋನಾ ಟೈಮಲ್ಲಿ ಇರುತ್ತೆ ನಾವೆಲ್ಲ ಎಲ್ಲ ರಜಾ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಆರಾಮಾಗಿ ಇದ್ವಿ ಆದ್ರೆ ವೈದ್ಯಾಧಿಕಾರಿ ಆಶಾ ಕಾರ್ಯ ಸ್ಮರಿಸ್ಕೊಂಡ್ರೆ ನಿಜವಲ್ಲ ತುಂಬಾ ಭಯ ಸುಮಾರು ಜನ ಪ್ರಾಣ ಇಂಥ ಟೈಮಲ್ಲಿ ಅವ್ರು ಎಷ್ಟು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ ಅಂದ್ರೆ ನಾವು ಹೇಳ್ತಿರಕ್ಕಾಗಲ್ಲ ಅಂತವ್ರನ್ನ ಸಣ್ಣ ಮಾಡ್ತಾ ಇಂಥ ವೇದಿಕೆ ಅನಿಸ್ತದೆ ಅವರು ಈ ಕೆಳ ಮಾಡಬೇಕು ಮಾಡ್ಬೇಕು ಅಂತ ಆನಂದ್ ಅವರು ಹೇಳಿದಾಗ ನನ್ಗೆ ತುಂಬಾ ಹೆಮ್ಮೆ ಆಯ್ತು ಆಯ್ತು ಆನಂದ ಅವ್ರೆ ನಮ್ಮ ಶಾಲೆಯಲ್ಲಿ ತುಂಬಾ ವಿಜೃಂಭಣೆ ಮಾಡೋಣ ಎಲ್ಲರನ್ನೂ ಕರೆಸಿ ಅಂತ ಹೇಳಿದಾಗ ಎಲ್ಲ ಅವರು ಮಾತು ಗೂಗುಟ್ಟು ಈ ಕಾರ್ಯಕ್ರಮ ಬರ್ತಾರೆ ಅಂತಕ್ಕಂಥದ್ದು ಅಂದ್ಕೊಂಡಿಲ್ಲ ಆನಂದ ಅವರು ಹೇಳಿದ ಬರ್ತಾರೆ ಅಂತ ಸುಮಾರು ಒಂದು ಮೂವತ್ತೇಳು ಜನ ಅವರು ನೆಮಸ್ ಕೊಟ್ಟಿದ್ರು ಆದ್ರೂ ಕೂಡ ಎಲ್ಲರೂ ಕೂಡ ಯಾಕಂದ್ರೆ ನಾವೊಂದು ಶಿಕ್ಷಕರ ಅದ್ರ ಮನೆಗಳ ರಜೆ ತಗೊಂಡಿದ್ವಿ ಅದೂರ ಕಾರ್ಯಕರ್ತರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಹಾ ವಿಷಯ ಮೇಡಮ್ ಅವ್ರಿಗೆ ಸ್ವಲ್ಪ ಕೋಪ ಬಂದಂಗಿದೆ ಯಾಕೆ ಅವರೇ ಸರಿ ಹೇಳ್ತಾ ನಡೀತಕ್ಕಂಥ ಕಾರ್ಯ ಎಷ್ಟು ಚಾಗ್ನಿ ಅಂತ ಹೇಳಿದ್ರೆ ನಾವು ಹೇಳ್ತಿರಕ್ಕೆ ಆಗೋದಿಲ್ಲ ಅಷ್ಟೊಂದು ಕೆಲಸ ಮಾಡಿದ್ವಿ ಗ್ರಾಮಸ್ಥರೇ ಮತ್ತೆ ಪುಟಾಣಿಗಳೇ ಇವಂತ ದಿನ ಏನಪ್ಪಾ ಅಂತಂದ್ರೆ ನಾವಿಲ್ಲಿ ಇಲ್ಲಿ ಬಂದಿರತಕ್ಕಂತ ವಿಶೇಷ ಏನಪ್ಪಾ ಅಂತಂದ್ರೆ ಆರೋಗ್ಯ ಲಯಕ್ಕೆ ಕೇಳಿ ನಾವು ಕೆಲಸ ಮಾಡ್ತಾ ಇದ್ವಿ ಆರೋಗ್ಯ ನಿರೀಕ್ಷೆಗಳಾಗಿ ನಮ್ಮ ಇಲಾಖೆಯ ಬಗ್ಗೆ ನಾವು ಒಂದು ಮೂರ್ ಮಾತುಗಳನ್ನ ಹೇಳ್ತೀನಿ ಏನಪ್ಪಾ ಅಂತಂದ್ರೆ ನಮ್ಮ ಕೆಲಸ ಗ್ರಾಮಗಳಲ್ಲಿ ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ನಮ್ಮ ಕೆಲಸ ಏನಪ್ಪಾ ಅಂತಂದ್ರೆ ಮನೆ ಮನೆ ಭೇಟಿ ಮಾಡ್ತೀವಿ ಮನೆಯಲ್ಲಿ ಜನರಿಗೆ ಜನ ಸಮುದಾಯಕ್ಕೆ ಒಂದು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತೀವಿ ಯಾವುದೇ ಕಾಯಿಲೆ ಬಗ್ಗೆ ಒಂದು ಒಂದು ಯಾವುದೇ ಒಂದು ಕಾಯಿಲೆ ಇರಲಿ ಡೆಂಗ್ಯೂ ಇರಲಿ ಚಿಕನ್ ಗುಣ ಇರಲಿ ಇಲ್ಲ ಕೋವಿಡ್ ಇರಲಿ ಇಲ್ಲ ಮಲೇರಿಯಾ ಇರಲಿ ಯಾವುದೇ ಕಾಯಿಲೆ ಇರಲಿ ಅದರ ಬಗ್ಗೆ ನಾವು ಗ್ರಾಮಗಳಲ್ಲಿ ಮನೆ ಮನೆ ಭೇಟಿ ಮಾಡಿಬಿಟ್ಟು ಜನ ಸಮುದಾಯಕ್ಕೆ ಒಂದು ಅರಿವನ್ನು ಮೂಡಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಸಹಯೋಗಿ ಕೆಲವೊಂದು ಸಭೆಗಳನ್ನು ಮಾಡ್ತೀವಿ ಅಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪಿಡಿಒಗಳು ಮತ್ತೆ ಜನರು ಮತ್ತೆ ಮುಖ್ಯಸ್ಥರು ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಆಗಮಿಸ್ತಾರೆ ಆಗಮಿಸ್ತಾರೆ ಇದರಲ್ಲಿ ಕೂಡ ನಾವು ಜನ ಸಮುದಾಯಕ್ಕೆ ಯಾವುದೇ ಒಂದು ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸತಕ್ಕಂಥ ಕಾರ್ಯವನ್ನು ಈ ಎರಡು ಮಾತುಗಳನ್ನ ನಮ್ಮ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಾಲಾ ಮುಖ್ಯ